ತುಂಬ ಜನ ಹೇಳ್ತಾರೆ ಕಾಸು ಖರ್ಚು ಮಾಡ್ತೀರಾ ಹಂಗೆ ಹಿಂಗೆ, ಗಾಡಿ ಮೇಲೆ ಇನ್ವೆಸ್ಟ್ ಮಾಡೋದು ವೇಸ್ಟು ಅದು ಇದು ಅಂತ. Hi bro, big fan. ಗಜಪಡೆಗೆ ಇವತ್ತೊಂದು ಹೊಸ ಗಜ ಸೇರ್ಪಡೆ ಆಗಲಿದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಯಾವ ಕಡೆ ಏನು ಸೀನ್ಸು ಅಂತ ಕೇಳೋದಾದ್ರೆ, ನಮ್ಮ ಒಂದು BBB biking bars Bangalore ಗಜಪಡೆಗೆ ಇವತ್ತೊಂದು ಹೊಸ ಗಜ ಸೇರ್ಪಡೆ ಆಗಲಿದೆ. ಸೊ ಅದಕ್ಕೆ ಆ ಗಜ ಯಾವುದು, ಆ ಗಜನ ತಗೊಂತಾರೋರು ಯಾರು, ಏನು ಎತ್ತ ಅನ್ನೋದನ್ನೆಲ್ಲ ಇನ್ ಡೀಟೇಲಾಗಿ ಹೇಳ್ತೀನಿ. ಆ್ಯಂಡ್ ಹಾಗೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ನಮ್ಮ BBB ನಮ್ಮ ಕ್ಲಬ್ದು ಇನ್ಸ್ಟಾ ಹ್ಯಾಂಡಲ್ನ ನಾನು ನಿಮಗೆ ಲೆಫ್ಟಲ್ಲಿ ಹಾಕಿದ್ದೀನಿ, ಅದಕ್ಕೂ ಫಾಲೋ ಮಾಡ್ಕೊಳ್ಳಿ ಫಾರ್ the more updates. ನಾವು ಮುಂದೆ ಯಾವ್ದಾದ್ರು ರೈಡ್ ಮಾಡೋದಿದ್ರೆ ನಿಮಗೆಲ್ಲ ಅಪ್ಡೇಟ್ಸ್ ಮಾಡ್ತೀವಲ್ಲಿ. ಸೊ ಹಂಗಾಗಿ ಬನ್ನಿ, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ದಾಸರಳ್ಳಿ ರಾಯಲ್ ಎನ್ಫೀಲ್ಡ್ ಶ್ರೀಶ್ ಮೋಟರ್ಸ್ಗೆ. ನಮ್ಮ ಬ್ರದರ್ ಒಬ್ರು ಇದ್ದಾರೆ ಬೈಕಿಂಗ್ ಬಾರ್ಸ್ ಬ್ಯಾಂಗ್ಳೂರ್ ನಮ್ಮ ಕ್ಲಬ್ಬಲ್ಲಿ, ಲಿಯೋ ಅಂತ, ಅವರೇ ಬೈಕ್ನ ತೊಗೊತಾ ಇರೋದು. ಸೊ ಹಂಗಾಗಿ ಇವಾಗ ಹೋಗಿ ಅಲ್ಲಿ ಡೆಲಿವರಿ ತೊಗೊಬೇಕು. ಆಲ್ರೆಡಿ ಗೊತ್ತಾಗಿರುತ್ತೆ ಅನ್ಕೊತೀನಿ, ಶ್ರೀಶ್ ಮೋಟರ್ಸ್ ಅಂತ ಇದ್ದಂಗೆ ರಾಯಲ್ ಎನ್ಫೀಲ್ಡ್ ಅಂತಲೇ ಗೊತ್ತಿರುತ್ತೆ. ಬಟ್ ರಾಯಲ್ ಎನ್ಫೀಲ್ಡಲ್ಲಿ ತುಂಬ ಥರ ಗಾಡಿಗಳಿದೆ, ಯಾವ್ದಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ ಸುಮ್ಮನೆ. ಮೇ ಬಿ ADV ಇಲ್ಲ ಇಂಟರ್ಸೆಪ್ಟರು GT. ಸ್ನೇಹಿತರೆ, ಇನ್ನೇನು ಸಮಾಚಾರ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ನಮ್ಮ ಚಾನಲ್ ಇನ್ನೇನು 1K subscribe touch ಆಗುತ್ತೆ. ಆದಷ್ಟು ಬೇಗ 1K ಆಗ್ತಿದ್ದಂಗೆ 1Kಗೆ ಒಂದು ಒಳ್ಳೆ ಸ್ಪೆಷಲ್ ಕಂಟೆಂಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಕಂಟೆಂಟ್ ಇನ್ ಸೆನ್ಸ್ ಲೈಕ್ ಒಂದು ಹೊಸ ವೀಡಿಯೋ ಹಾಕೋಣ ಅಂತ. ನಮ್ಮ ಚಾನಲಲ್ಲಿ ಇದೇ ಫಾರ್ the first time ಒಂದು ಗಾಡಿ ಡೆಲಿವರಿ ವಿಡಿಯೋ ಬರ್ತಾ ಇರೋದು. ನಾನು ತುಂಬ ಹಿಂದೆ ಒಂದು ಮಾತು ಹೇಳಿದ್ದೆ, ಹಿಮಾಲಯನ್ 450 ಟೆಸ್ಟ್ ಡ್ರೈವ್ಗೆ ಹೋಗಿದ್ದಾಗ ನಮ್ಮ ಟೀಮ್ಗೇನೆ ಇನ್ನೇನು ಎರಡು ಗಾಡಿ ಬರ್ತಿದೆ ಅಂತ. ಅದರಲ್ಲಿ ಆಲ್ರೆಡಿ ನಮ್ಮ ವಿನೋದ್ ಬ್ರೋ ಅವ್ರದ್ದು ಬಂತು, ನಮ್ಮ ಡಾಮಿನರ್ ವಿನೋದ್ ಬ್ರೋ ಅವ್ರದ್ದು. ಆ್ಯಂಡ್ ಇವಾಗ ಲಿಯೋ ಬ್ರೋ ಅವ್ರದ್ದು ಕೂಡ ಬರ್ತಿದೆ ಇವತ್ತು. ಇನ್ನು ಓಕೆ, 450 ಇವಾಗ ಹೆಂಗಾಗಿದೆ ಅಂತ ಅಂದರೆ ಒಂದು ಒಳ್ಳೆ ಟ್ರೆಂಡಲ್ಲಿ ಇರೋಂಥ ಗಾಡಿ, ಆ್ಯಂಡ್ ಹಾಗೆ ಒಂದು ಒಳ್ಳೆ ಟೂರಿಂಗಿಗೆ ಒಳ್ಳೆ ADV ಗಾಡಿ ಅದು. ಸೊ ಇವಾಗ ನಮ್ಮ ಬ್ಯಾಚಲ್ಲೇ ಎರಡು ಹಿಮಾಲಯನ್ 450 ಇದೆ, ತುಂಬಾ ಖುಷಿ. ಓಕೆ, ಇವಾಗ ನಮ್ಮ ಡಾಮಿನಾರ್ ವಿನೋದ್ ಬ್ರೋ ಬಂದಿದ್ದಾರೆ. ಇವಾಗ ಡಾಮಿನರ್ ಅಲ್ಲಪ್ಪ ಇವರು, ಹಿಮಾಲಯನ್ 450. ಡಾಮಿನರು ಇದೆ, ಇದು ಇದೆ. ಆ ಮಾತನ್ನ ಕರ್ದಿ ಕರ್ದಿ ನೆನಪಾಗುತ್ತೆ, ಹಂಗೆ ಕರೆಯೋಣ ಅಂತ. ಇವಾಗ ಹೋಗಿ ಆರಾಮಾಗೆ ಗಾಡಿ ಡೆಲಿವರಿ ತಗೊಂಡು ಪೀಸಾಗೆ ಬರೋಣ. ಸೀರಿಯಸ್ ಆಗಿ ಮನುಷ್ಯನ್ಗೆ 1 ಕೋಟಿ ಇದ್ರೆ ಬಂಗ್ಲೆ ತೊಗೊಂಡ್ರೆ ಫ್ಯಾಮಿಲಿಯವ್ರಿಗೆ ಖುಷಿ, ಹಂಗೆ ಇನ್ನೊಂದು ಸ್ವಲ್ಪ ದುಡ್ಡಲ್ಲಿ ಕಾರ್ ತೊಗೊಂಡ್ರೆ ನಮ್ಮ ಅಕ್ಕಪಕ್ಕದವರು ಖುಷಿ. ಬಟ್ ಆ್ಯಕ್ಚುಲ್ ಆಗಿ ಸೀರಿಯಸ್ಲಿ ನಾವು ದುಡ್ದು ಒಂದು ಗಾಡಿ ತೊಗೊಂಡ್ರೆ ನಮ್ಮ ಮನಸ್ಸು ಖುಷಿ ಗುರು ಮನ್ಸಿಗೆ. ಅದಕ್ಕೆ ಹೇಳೋದು ಯಾವತ್ತೂ. ತುಂಬ ಜನ ಹೇಳ್ತಾರೆ ಕಾಸು ಖರ್ಚು ಮಾಡ್ತೀರಾ ಹಂಗೆ ಹಿಂಗೆ, ಗಾಡಿ ಮೇಲೆ ಇನ್ವೆಸ್ಟ್ ಮಾಡೋದು ವೇಸ್ಟು ಅದು ಇದು ಅಂತ. ಲಿಟ್ರಲಿ ಒಂದು ಮಾತು ಹೇಳ್ತೀನಿ, ಒಬ್ಬ ಮನುಷ್ಯನ್ಗೆ ಆ ಮನುಷ್ಯನ ಮನಸ್ಸಲ್ಲಿ ಇನ್ನೊಂದು ಮನುಷ್ಯ ಇರುತ್ತೆ. ಆ ಒಂದು ಮನುಷ್ಯನ್ಗೆ ಖುಷಿ ಪಡಿಸೋದೇ ನಮ್ಮ ಟೂ ವೀಲರ್ಗಳು. ಸೀರಿಯಸ್ಲಿ ಅದಕ್ಕೆ ಹೇಳೋದು.
ಹಿಮಾಲಯನ್ 450 ಅಂತೂ ಸಖತ್ತಾಗಿದೆ. ನಾನು ಪ್ಲ್ಯಾನ್ ಮಾಡಿದ್ದೆ ನಮ್ಮ ಫಾಲ್ಕನ್ನ ಮಾರ್ಬಿಟ್ಟು 450ಗೆ ಹೋಗ್ಬಿಡೋಣ ಅಂತ. ಬಟ್ ಆಮೇಲೆ ಯಾಕೋ ಒಂದು ಕಡೆ ಅನ್ನಿಸ್ತು ಫಾಲ್ಕನ್ನೇ ಇರಲಿ ಅಂತ. ಪಾಪ ಆಮೇಲೆ ಬೇಜಾರು ಮಾಡ್ಕೊಂಬಿಡ್ತಾನೆ ನಮ್ಮವನು. That's fine. ಈಗಷ್ಟೇ ತಿರುವಣ್ಣಮಲೈ ರೈಡೆಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಅದಾಗಾದ್ಮೇಲೆ ನಾನು ಕೂಡ ಒಂದು ರೈಡ್ ಹೋಗಿ ಬಂದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ನಮ್ಮ BBB biking bars Bangalore ಕ್ಲಬ್ಗೆ ಯಾರು ಜಾಯ್ನ್ ಆಗಬೇಕು ಅನ್ನೋದಿದ್ರೆ ಇನ್ಸ್ಟಾದಲ್ಲಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಅಲ್ಲಿ ನೀವು ಇನ್ಬಾಕ್ಸ್ ಕೂಡ ಮಾಡ್ಬೋದು. ನೀವೇನಾದ್ರು ರೈಡ್ಸಿಗೆ ಬರ್ತೀರಾ ಅಂತ ಅಂದರೆ ಕಂಪ್ಲೀಟು ಡೀಟೇಲ್ಸ್ ಕಳಿಸಿ, ನಿಮ್ಮ ಫೋನ್ ನಂಬರ್ಸ್ ಆಗಿರ್ಬೋದು, ಇನ್ನೊಂದು ನಮ್ಮ ಅಡ್ಮಿನ್ಸ್ಗಳು ಏನಿದ್ದಾರೆ, ನಮ್ಮ ವಿನೋದ್ ಬ್ರೋ, ಶಂಕರು, ನಮ್ಮ ಕಾರ್ತಿಕಣ್ಣ ಮತ್ತು ಮನೀಶ್ ಬ್ರೋ ರೆಸ್ಪಾಂಡ್ ಮಾಡ್ತಾರೆ. ನೀವು ಕೂಡ ನಮ್ಮ ಜೊತೆಲಿ ರೈಡ್ ಮಾಡ್ಬೋದು. ಇಲ್ಲಿ ಯಾವುದೇ ಥರ ಏಜ್ ಲಿಮಿಟ್ಸ್ ಇಲ್ಲ, ಇಲ್ಲ ಇನ್ನೊಂದು ಮತ್ತೊಂದು ಅನ್ನೋದೇನೂ ಇಲ್ಲ ಗುರು. ಬಂದ್ವಾ, ಅಫಿಷಿಯಲಿ ರೈಡ್ ಮಾಡಿದ್ವಾ, ನೀಟಾಗಿ ಆರಾಮಾಗಿ. ಇವಾಗ ನೋಡಿ, ಅವರು ಕೂಡ ನಮ್ಮ ಕ್ಲಬ್ಬಲ್ಲಿ ಒಬ್ಬರು ಮೆಂಬರೇನೆ and friend and member too. So ಹಂಗಾಗಿ ಇವಾಗ ಅವ್ರದ್ದು ಒಂದು ಡೆಲಿವರಿಗೆ ಹೋಗ್ತಾ ಇದ್ದೀವಿ ಗಾಡಿಗೆ. ತುಂಬ ಖುಷಿ ಅನಿಸುತ್ತೆ. ಇವಾಗ ನಾವು ಅಲ್ಲೋಗಿ ಯಾವ ಥರ ಏನು ಅರೇಂಜ್ ಆಗಿದೆ ಎಲ್ಲ ನೋಡಿಕೊಂಡು ಹಂಗೆ ನಮ್ಮ ಗಾಡಿನ, ಅಲ್ಲ ಸಾರಿ, ನಮ್ಮ ಬ್ರೋ ಅವ್ರ ಗಾಡಿನ ಡೆಲಿವರಿ ತೊಗೊಂಡು ಬರೋಣ. ನೋಡಿ, ಇದೇ ಬೀಸ್ಟೇ ಇವಾಗ ಅಲ್ಲಿ ಹೊಸ ಒಂದು ಬೀಸ್ಟು ರೆಡಿಯಾಗಿ ನಿಂತಿದೆ. ನಮ್ಮ ವಿನೋದ್ ಬ್ರೋ ಅವ್ರದ್ದು ಗಾಡಿ ಡೆಲಿವರಿ ಆದಾಗ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದೆ ನಾನಂತೂ. Because ನನಗೊಂದು ಒಳ್ಳೆ ಫ್ರೆಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇವರು ನನಗೆ ಒಳ್ಳೆ ಗುಡ್ ಬ್ರದರ್. ಬಟ್ ಅವತ್ತು ಇವ್ರ ಗಾಡಿ ಡೆಲಿವರಿಗೆ ಹೋಗಲಿಲ್ಲ. ಬಟ್ ಅದೇ ಸೇಮ್ ಗಾಡಿನೇ ಇವತ್ತು ನಮ್ಮ ಇನ್ನೊಬ್ರು ಬ್ರದರ್ದು ಗಾಡಿ ಡೆಲಿವರಿ ಆಗ್ತಿದೆ. ಒಂಥರ ಖುಷಿ ಅನಿಸುತ್ತೆ ಲೈಫಲ್ಲಿ. ಒಂದು ಬರ್ತಡೇ ಆಗಿರ್ಬೋದು, ಆ್ಯನಿವರ್ಸರಿ ಸೆಲೆಬ್ರೇಷನ್, ಏನೇ ಸೆಲೆಬ್ರೇಷನ್ ಇದ್ರೂ ಈ ಬೈಕ್ ಡೆಲಿವರಿ ತೊಗೊತೀವಲ್ಲ, ಅವಾಗ ನಾವು ಡೆಲಿವರಿ ತಗೊಳ್ಳೋರ್ಗಾಗೋ ಖುಷಿ ಆ್ಯಂಡ್ ಹಾಗೆ ಸುತ್ತ ನಮ್ಮ ಫ್ರೆಂಡ್ಸ್ಗಳೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾರಲ್ಲ, ಲಿಟ್ರಲಿ ಗುರು ಲೈಫಲ್ಲಿ ಅದೊಂಥರ ಬೇರೆನೇ ವಾವ್ ಮೂಮೆಂಟ್ ಅನ್ಬೋದು ಅದನ್ನ. ನಮ್ಮ ಶ್ರೀಶ್ ಮೋಟರ್ಸ್ಗೆ ಇವಾಗ ನಾವು ಎಂಟ್ರಿ ಕೊಡೋಣ. ನಾವಿವಾಗ ಎಕ್ಸಾಕ್ಟ್ಲಿ ದಾಸರಳ್ಳಿದ್ದೀವಿ. 450 ಟೆಸ್ಟ್ ಡ್ರೈವ್ಗೆ ಬಂದಾಗ ನನಗೆ ಪ್ರಶಾಂತನೇ ಗಾಡಿನ ಆಚೆ ಎತ್ಸ್ಕೊಟ್ಟಿದ್ದು. Because ಅವಾಗ ಇನ್ನೂ ಟೆಸ್ಟ್ ಡ್ರೈವ್ಗೂ ಬಿಟ್ಟಿರಲಿಲ್ಲ ಗಾಡಿನ. ಆ ಟೈಮಲ್ಲೇ ನಮ್ಮ ಯೂಟ್ಯೂಬಲ್ಲಿ ಲಾಗೆ ಬಂದ್ಬಿಟ್ಟಿತ್ತು ಹತ್ರದು. ಇವಾಗ ನಾವು ಎಕ್ಸಾಕ್ಟ್ಲಿ ಶ್ರೀಶ್ ಮೋಟರ್ಸ್ ಹತ್ರ ಬಂದಿದ್ದೀವಿ. ಇನ್ನೂ ಒಳಗಡೆ ಹೋಗಿ ಏನು ಎತ್ತ ನಮ್ಮ ಡೆಲಿವರಿ ತೊಗೊತಾ ಇರೋರು ಅವ್ರನ್ನ ಮಾತಾಡಿಸ್ಕೊಂಡು ಪೀಸಾಗೆ ಬರುವ. Hi bro, big fan. ಸ್ನೇಹಿತರೆ, ನಾವು ಇವಾಗಿದ್ದೀವಿ ಶ್ರೀಶ್ ಮೋಟರ್ಸ್ ಹತ್ರ. ಲೈಕ್ ಬನ್ನಿ, ಒಳಗಡೆ ಹೋಗಿ ಡೆಲಿವರಿ ಆಗೋ ಗಾಡಿನ ನೋಡೋಣ.
ಈ ವಿಡಿಯೋ ಇಷ್ಟ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಓಕೆ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂದಿದೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನು ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then, take care, bye.